ಹಲೋ ವಿದ್ಯಾರ್ಥಿ ವೀಕ್ಷಕರೇ, ನಮ್ಮ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. 10ನೇ ತರಗತಿಯ ಪ್ರಥಮ ಭಾಷೆಯಾದ ಸಿರಿಗನ್ನಡದಲ್ಲಿ ಮೊದಲನೆಯ ಪದ್ಯವಾದಂತಹ ಸಂಕಲ್ಪ ಗೀತೆಯ ಬಗ್ಗೆ ನಾವು ಇವಾಗ ಅಭ್ಯಾಸ ಮಾಡೋಣ. ಈ ಒಂದು ಕವಿತೆಯನ್ನು ಬರೆದವರು ಜಿ.ಎಸ್. ಶಿವರುದ್ರಪ್ಪನವರು. ಇಲ್ಲಿ ಜಿ.ಎಸ್. ಶಿವರುದ್ರಪ್ಪನವರು 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಬರೆದಂತೆಯೇ ಈ ಒಂದು ಸಂಕಲ್ಪ ಗೀತೆ ಅನ್ನುವ ಒಂದು ಕವಿತೆ ತುಂಬ ಲಾಭದಾಯಕ, ಉಪಕಾರಿ ಹಾಗೂ ಮಕ್ಕಳಿಗೆ ತುಂಬ ಪ್ರೋತ್ಸಾಹ ಕೊಡುವಂತಹ ಕವನವಾಗಿದೆ. ಇದರ ಒಳ ಅರ್ಥ ತುಂಬ ಸುಂದರವಾಗಿದೆ. ಈಗ ನಾವು ಒಂದೊಂದು ಚರಣವನ್ನು ಓದಿ ಅರ್ಥೈಸಿಕೊಳ್ಳೋಣ. ಮೊದಲನೆಯದಾಗಿ ಸಂಕಲ್ಪ ಗೀತೆ. ಸಂಕಲ್ಪ ಅಂತ ಅಂದ್ರೇನು? ಕವಿತೆಯ ಹೆಸರನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಸಂಕಲ್ಪ ಅಂತ ಅಂದರೆ ದೃಢ ನಿರ್ಧಾರ. ಪ್ರತಿಯೊಂದು ವಿದ್ಯಾರ್ಥಿಗೆ ತನ್ನ ಜೀವನದ ಗುರಿಯ ಬಗ್ಗೆ ಗೊತ್ತಿರಬೇಕು. ತಾನು ಮುಂದೆ ಏನಾಗಬೇಕು, ಏನು ಮಾಡಬೇಕು, ತನ್ನ ಜೀವನವನ್ನು ಹೇಗೆ ಒಂದು ದಾರಿಯಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನುವ ಒಂದು ದೃಢ ನಿರ್ಧಾರ ಇರಬೇಕು. ಆವಾಗಲೇ ಆತನ ಜೀವನ ಅತ್ಯುತ್ತಮ ಜೀವನವಾಗಿ ಪರಿವರ್ತನೆಯಾಗಬಹುದು. ಒಂದು ವೇಳೆ ಸಂಕಲ್ಪ, ದೃಢ ನಿರ್ಧಾರನೇ ಇಲ್ಲ, ಗುರಿನೇ ಇಲ್ಲ ಅಂತಂದರೆ ಆತನ ಜೀವನ ವ್ಯರ್ಥವಾಗುವುದು, ಸಾಮಾನ್ಯ ಜೀವನವಾಗುವುದು, ಏನು ಸಾಧಿಸಿದಂತೆ ಆಗುವುದಿಲ್ಲ. ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಮನಸ್ಸಿನಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಒಂದು ಗುರಿ ಇಟ್ಟುಕೊಳ್ಳಬೇಕು. ಆದ್ದರಿಂದ ಈ ಪದ್ಯದಿಂದ ನಮಗೆ ಬಹಳಷ್ಟು ಒಳ್ಳೆಯ ಮಾತುಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ನೆರವಾಗುತ್ತದೆ. ನೋಡಿ, ಒಂದೊಂದು ಚರಣವನ್ನು ನಾವಿಲ್ಲಿ ಓದೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಮೊದಲು ಈ ಪದದ ಸಾಲುಗಳ ಅರ್ಥವನ್ನು ಅರ್ಥ ಮಾಡಿಕೊಳ್ಳೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ ಅಂತ ಅಂದರೆ, ಎಲ್ಲಿ ಕತ್ತಲೆಯಾಗಿರುತ್ತದೆಯೋ ಅಲ್ಲಿ ಒಂದು ಹಣತೆ ಅಥವಾ ಒಂದು ದೀಪವನ್ನು ಹಚ್ಚಿದ್ರಲ್ಲಿ ಬೆಳಕು ಹೇಗೆ ಮೂಡುತ್ತದೆಯೋ, ಕತ್ತಲೆ ಮಾಯವಾಗುತ್ತದೆಯೋ, ಅದೇ ರೀತಿ ಮನುಷ್ಯನ ಜೀವನದಲ್ಲಿ ಅಂಧಕಾರ, ಅಜ್ಞಾನ, ಅಸೂಯೆ, ದ್ವೇಷ, ನಾನು ಎನ್ನುವ ಜಂಬ ಇವೆಲ್ಲ ಅಜ್ಞಾನದ ಅವಗುಣಗಳು. ಇವೆಲ್ಲ ಅವಗುಣಗಳಿಗೆ ಅಜ್ಞಾನ ಅಂತ ನಾವು ಹೇಳಬಹುದು. ಇದನ್ನೆಲ್ಲ ಹೋಗಲಾಡಿಸಲು ನಮಗೆ ಜ್ಞಾನದ ಅವಶ್ಯಕತೆ ಬೇಕು. ಇಲ್ಲಿ ಕವಿ ಶಿವರುದ್ರಪ್ಪನವರು ಏನು ಹೇಳ್ತಾ ಇದ್ದಾರೆ? ಹೇಗೆ ಕತ್ತಲನ್ನು ಹೋಗಲಾಡಿಸುವುದಕ್ಕೆ ಹಣತೆ ಅಥವಾ ದೀಪ ಬೇಕು, ಆ ರೀತಿ ಮನುಷ್ಯನ ಜೀವನದಲ್ಲಿರುವಂತಹ ಕತ್ತಲೆ, ಅಂಧಕಾರ ಅಂತಂದರೆ ಅಜ್ಞಾನ, ಅಸೂಯೆ ಇವೆಲ್ಲ ಹೋಗಲಾಡಿಸುವುದಕ್ಕೆ ಜ್ಞಾನವಿರಬೇಕು, ಜ್ಞಾನ ಪಡೆಯಬೇಕು ಅಂತ ಇದರ ಒಳ ಅರ್ಥ. ಎರಡನೇದಾಗಿ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ನಮ್ಮ ಜೀವನ ಅನ್ನೋದು ಒಂದು ಹಡಗು ಇದ್ದ ಹಾಗೆ. ನೀರಿನಲ್ಲಿ ಹೋಗುವ ಹಡಗು ಅದನ್ನು ನಾವಿಕ ನಡೆಸುತ್ತಾನೆ, ಹೌದಲ್ವಾ? ಒಂದು ವೇಳೆ ಬಹಳಷ್ಟು ಬಿರುಗಾಳಿ ಬಿಟ್ಟಾಗ ಆ ಹಡಗು ಹೊಯ್ದಾಡುತ್ತದೆ. ಆ ಹೊಯ್ದಾಡುವ ಸಂದರ್ಭದಲ್ಲಿ ಆ ಹಡಗು ನಡೆಸುವ ನಾವಿಕ ಎಚ್ಚರದಿಂದ ಅದನ್ನು ಮುಂದಕ್ಕೆ ತೆಗೆದುಕೊಂಡು ಹೋದರೆ ಅದನ್ನು ನಾವು ಒಂದು ಸ್ಥಳದಲ್ಲಿ ತಲುಪಿಸಬಹುದು. ಅದೇ ರೀತಿ ಮನುಷ್ಯನ ಜೀವನವು ಕೂಡ ಒಂದು ಹಡಗು ಇದ್ದ ಹಾಗೆ. ನಮ್ಮ ಜೀವನದಲ್ಲಿ ಸಮಸ್ಯೆಗಳು, ಏರುಪೇರುಗಳು ಬರುತ್ತಾ ಇರುತ್ತವೆ. ಅದನ್ನು ಎದುರಿಸಬೇಕು, ಅದನ್ನು ಹೋಗಲಾಡಿಸಬೇಕು. ಯಾವುದೇ ಒಂದು ಸಮಸ್ಯೆಗೆ ಪರಿಹಾರವನ್ನು ಯೋಚನೆಯಿಂದ ತೆಗೆದುಕೊಳ್ಳಬೇಕು. ಅದನ್ನು ಬಿಟ್ಟು ಆ ಸಮಸ್ಯೆಗಳನ್ನು ಹೆದರಿಕೊಂಡು ನಾವು ಸುಮ್ಮನೆ ಕೂತುಕೊಂಡರೆ ಆ ಹಡಗು ಹೇಗೆ ಮುಳುಗಿ ಹೋಗುತ್ತದೆ, ಒಂದು ವೇಳೆ ನಾವಿಕ ಸರಿಯಾಗಿ ನಡೆಸದಿದ್ದರೆ ಅದೇ ರೀತಿ ನಮ್ಮ ಜೀವನವು ಕೂಡ ವ್ಯರ್ಥವಾಗುತ್ತದೆ ಅಂತ ಇಲ್ಲಿ ಶಿವರುದ್ರಪ್ಪನವರು ಹೇಳ್ತಾ ಇದ್ದಾರೆ. ಆ ಹಡಗನ್ನು ಎಚ್ಚರದಿಂದ ನಡೆಸಿದರೆ ಹೇಗೆ ಅದನ್ನು ನಾವು ಪಾರು ಮಾಡಬಹುದು, ಅದೇ ರೀತಿ ಮನುಷ್ಯನ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳನ್ನು ಎದುರಿಸಿ ಅವುಗಳನ್ನು ಒಂದು ಪರಿಹಾರ ತೆಗೆದುಕೊಂಡು ಒಳ್ಳೆಯತನದಿಂದ ನಮ್ಮ ಜೀವನವನ್ನು ಸಾಗಿಸಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಎರಡನೇ ಚರಣದಲ್ಲಿ ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಈ ಎರಡನೇ ಚರಣದಲ್ಲಿ ಏನು ಹೇಳ್ತಾ ಇದ್ದಾರೆ? ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ ಅಂತಂತಂದರೆ ನದಿ, ಹೊಳೆ, ಕೊಳ್ಳ ಇವೆಲ್ಲ ಹೊಲಸಿನಿಂದ ಕೂಡಿದಾಗ, ಕಲುಷಿತ ಅಂತಂದರೆ ಕೊಳೆಯಾದ, ಹೊಲಸಾದ, ಹೊಲಸಿನಿಂದ ತುಂಬಿದಾಗ ಆ ಒಂದು ನದಿ ಜಲಗಳು ಹೇಗೆ ರಭಸದಿಂದ ಬರುವ ಮಳೆ ಬಂದಾಗ ಆ ಎಲ್ಲ ನದಿ ಜಲಗಳು, ಕೊಳೆಗಳು ಸ್ವಚ್ಛವಾಗುತ್ತವೆ ರಭಸದ ಮಳೆಯಿಂದ. ಮುಂಗಾರಿನ ಮಳೆ ಅಂತಂತಂದರೆ ಜೋರಾಗಿ ಬರುವಂತಹ ಮಳೆಯಿಂದ ಹೇಗೆ ಎಲ್ಲ ಕೊಳೆ ಕೊಚ್ಕೊಂಡು ಹೋಗುತ್ತದೆಯೋ ಆ ರೀತಿ ಮನುಷ್ಯನ ಮನಸ್ಸು ಎಂಬುದು, ಆ ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳು ಬರಬಹುದು, ನಮ್ಮಲ್ಲಿ ಅವಗುಣಗಳು ಬರಬಹುದು. ಅವುಗಳನ್ನೆಲ್ಲ ಹೋಗಲಾಡಿಸಬೇಕಾದರೆ ಜ್ಞಾನದ ಅರಿವಿರಬೇಕು. ಆ ಜ್ಞಾನದಿಂದ ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಆಲೋಚನೆಗಳಿಂದ ಕೆಟ್ಟ ಆಲೋಚನೆಗಳನ್ನು ಹೋಗಲಾಡಿಸಬೇಕು. ಮನುಷ್ಯನಿಗೆ ಗೊತ್ತಿರುತ್ತದೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟುದು, ಯಾವುದು ಸರಿ, ಯಾವುದು ತಪ್ಪು. ಅದನ್ನು ಅರಿತುಕೊಂಡು ತಪ್ಪುಗಳನ್ನು ಬಿಡುತ್ತಾ ಹೋಗಬೇಕು. ಒಳ್ಳೆಯದನ್ನು ಅಳವಡಿಸಿಕೊಳ್ಳುತ್ತಾ ಹೋದಾಗ ಮಾತ್ರ ನಮ್ಮ ಮನಸ್ಸು ಕೂಡ ಕಲುಷಿತವಾದ ನದಿ ಜಲಗಳು ಹೇಗೆ ಮುಂಗಾರಿನ ಮಳೆಯಿಂದ ಸ್ವಚ್ಛವಾಗುತ್ತವೆ, ಆ ರೀತಿಯ ಒಂದು ಒಳ್ಳೆಯ ಗುಣಗಳಿಂದ, ಒಳ್ಳೆಯ ವಿಚಾರಗಳಿಂದ ನಮ್ಮ ಮನಸ್ಸು ಕೂಡ ಸ್ವಚ್ಛವಾಗುವುದೆಂದು ಶಿವರುದ್ರಪ್ಪನವರು ಹೇಳ್ತಾ ಇದ್ದಾರೆ. ಬರಡಾಗಿರ್ವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಒಂದು ಕಾಡಿನಲ್ಲಿ ಹೇಗೆ ಮರ ಗಿಡಗಳು ಚಿಗುರಿಲ್ಲದೆ, ಎಲೆ ಇಲ್ಲದೆ, ಹೂ ಹಣ್ಣು ಇಲ್ಲದೆ ಬರಡಾಗಿರುತ್ತವೆ, ಅವು ಆ ಎಲ್ಲ ಬರಡಾಗಿರುವ ಕಾಡು ಮೇಡುಗಳು ವಸಂತ ಬಂದಾಗ ಹೇಗೆ ಚಿಗುರುತ್ತವೆ, ಹೇಗೆ ಒಂದು ಹೊಸತನವನ್ನು ಪಡೆದುಕೊಳ್ಳುತ್ತವೆ, ಆ ರೀತಿ ನಮ್ಮ ಮನಸ್ಸಿನಲ್ಲಿ ಗುರಿ ಇಲ್ಲದಿದ್ದರೆ, ಸಂಕಲ್ಪ ಇಲ್ಲದಿದ್ದರೆ ಆ ನಮ್ಮ ಮನಸ್ಸು ಆ ಬರಡಾಗಿರುವ ಕಾಡು ಮೇಡುಗಳ ಹಾಗೆಯೇ. ಅಂದರೆ ಗುರಿ ಇಲ್ಲದ, ಸಂಕಲ್ಪವಿಲ್ಲದ, ದೃಢ ನಿರ್ಧಾರವಿಲ್ಲದಂತಹ ನಮ್ಮ ಜೀವನದಲ್ಲಿ ನಾವು ಏನು ಮಾಡಬೇಕು? ಗುರಿಯನ್ನು ಪಡಿಬೇಕು, ಒಂದು ದೃಢ ಸಂಕಲ್ಪವನ್ನು ಮಾಡಬೇಕು. ಆಗ ಮಾತ್ರ ನಮ್ಮ ಮನಸ್ಸು ಕೂಡ ವಸಂತ ಮಾಸ ಬಂದಾಗ ಹೇಗೆ ಕಾಡು ಮೇಡುಗಳು ಹೊಸದಾಗಿ ಕಾಣುತ್ತವೆ, ಆ ರೀತಿ ನಮ್ಮ ಜೀವನದಲ್ಲಿಯೂ ಕೂಡ ಸಂಕಲ್ಪ, ದೃಢ ನಿರ್ಧಾರ ನಾವು ಮಾಡಿಕೊಂಡರೆ ನಮ್ಮ ಜೀವನಕ್ಕೆ ಒಂದು ದಾರಿ ಸಿಗುತ್ತದೆ ಅಂತ ಇಲ್ಲಿ ಹೋಲಿಸಿ ಹೇಳುತ್ತಾ ಇದ್ದಾರೆ ಕವಿ ಶಿವರುದ್ರಪ್ಪನವರು.